Hi guys, welcome back to my channel. Next ಮದುವೆಗೆ ಅದನ್ನೇ
ತನು ಗೋಲ್ಡ್ ಮಾಡಿಸ್ಕೊಡ್ತಾವ ನಿಂಗೆ.
ಹಾಂ, ಹೇಗೆ ಹೇಗೆ ಅವನಿ ತೆಗೆದ್ಬಿಟ್ಟಿದ್ದೆ.
ಸೊ ಹಿಂಗೆ ಹುಡುಗಿನ ಗೌರಿನ
ಒಂದು ಅದು ಸೊಮ್ಮೆ ಸೊಮ್ಮೆ
ಅದ್ಯಾಕ
ಒಳಗಡೆ ಹಾಕ್ತಿದೆ.
ಏನೋ ಹಾಲು ತಗೊಂಡು ಹಾಲು ಹಾಕ್ತಿದ್ದಾಳೆ.
ನೋಡಿ ಕತ್ಲೆ
ನಾನು ನೋಡಿ ಎಷ್ಟು ಕತ್ಲ ಆದ್ರೂ ಧೈರ್ಯವಾಗಿ ಹೋಯ್ತಾ ಇದೀವಿ.
ಫುಲ್. ಸೊ ಇವಾಗ ನಾವು ರೀಲ್ಸ್ ಮಾಡೋಕ್ಕೆ ಹೋಗಬೇಕು ತೋಟಕ್ಕೆ. ಸೊ ಹೇಗೆ ಹೆಂಗೆ ಮಾಡ್ತೀವಿ ಹಿಂಗೆ ಎಲ್ಲ ತೋರಿಸ್ತೀನಿ, ಹಾಂ ನೋಡ್ತಾ ಇರಿ. ಇವಾಗ ನಾವು ಅದೆಲ್ಲ ಇದು ಎತ್ಕೊಳ್ತಾ ಇದ್ದೆ ನನ್ನ ಡ್ರೆಸ್ಸಸ್ಸು. ಸೊ ಏನೇನು ಎತ್ಕೊಂಡಿದ್ದೀನಿ ತೋರಿಸ್ತೀನಿ ರೀ. ಅಲ್ಲಿ ಆ್ಯಕ್ಚುಲಿ ನಾನು ಸೀರೆ, ಇದೊಂದು ಬ್ಲ್ಯಾಕ್ ಸ್ಯಾರಿ ತೊಗೊಂಡಿದ್ದೆ, ಬ್ಲ್ಯಾಕ್ ಸ್ಯಾರಿ, ಇದೊಂದು ಗ್ರೀನ್, ಇದೊಂದು ಡ್ರೆಸ್ ತೊಗೊಂಡೆ. ಮತ್ತು ಜ್ಯುವೆಲರಿ ಎಲ್ಲ ಎಲ್ಲ ತೊಗೊತಾರೆ, ಮತ್ತು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ. ಮತ್ತು ಅಮ್ಮ ಎಲ್ಲಿ ನಂದು ಆ ರಿಂಗಲ್ಲಿ ಇನ್ನೊಂದು ಎಲ್ಲಿ ಅದು ರಿಂಗು? ಯಪ್ಪ, ಈ ರು ಈ ರಿಂಗ್ನ ಇಲ್ಲೆಲ್ಲೋ ಇಟ್ಬಿಟ್ಟು ನಾನು ಮಿಸ್ಸಾಗಿ ಆವಾಗಿಂದ ಹುಡುಕ್ತಾ ಇದ್ವಿ, ಇವಾಗ ಸಿಕ್ತು. ಇದಂದರೆ ನಮ್ಮ ಅಜ್ಜಿಗೆ ತುಂಬ ಇಷ್ಟ ಅಂತೆ, ಆವಾಗ ಗಾಯಸಲ್ಲಿ ತಗೊಂಡಿದ್ದೆ, ನಿಮಗೆ ನೆನಪಿದ್ರೆ. ಇವಾಗ ಅವ್ರಿಗೆ ಕೊಡ್ತಿದ್ದೀನಿ ನೋಡಿ. ಹಂಗೆ ಹಾಕೊಳ್ಳೋದಾ?
ಹ್ಞೂ
ಪ್ರೆಸ್ ಮಾಡೋದು.
ಇನ್ನೆಲ್ಲ ಮದುವೆಗೂ ಹಾಕೋ ಹೋಗೋದೆ,
ನಿಮ್ಮ ಅಮ್ಮನ ಒಂದು ತಕೊಡು ಅಂದ್ರೆ ಒಂದು ಮಾಡ್ಸೋ ಅಂದ್ರೆ
ಅದಕ್ಕೆ ಇವಾಗ ಕೊಟ್ಟಿದ್ದು.
ಏಡ್ ತಕ. ಹಾಂ,
ಗೊತ್ತಾಗಿಲ್ಲ ಅವಾಗ.
ರಾಜಮಾತೆ ಅಕ್ಕಮಾದೇವಿ
ಇದು ರಾಜಮ ಈ ಹಳ್ಳು ಮಾಸ್ಲಿರಕ್ಕಿಲ್ಲ, ಚಿಂದರ ಕಾಣೋದು ಮಾಸ್ಲು. ಈ ಚಿಂದಲ್ಲಿ ಮಾಸ್ಲಿರಲ್ಲ.
ಹಾಕೊಟ್ಟೈ.
ಇದು ಸಿಲ್ವರ್ ಪ್ಲೇಟ್ ಥರ ಅಂತಂದ್ರಪ್ಪ.
ಹ್ಞೂ, ಇದಕ್ಕಾಗಲ್ವ ಇದು ಮಾಡಿಬಿಟ್ಟು ಅಗಲ ಅಗಲ ಮಾಡೋದು, ಇದು ಪ್ರೆಸ್ ಮಾಡೋದು ಮಾಡೋಕ್ಕಿಲ್ಲ, ಕಳ್ಕತ್ತ ಇದು
ಹಂಗೆ ಜಾಸ್ತಿ ಮಾಡಬೇಡ.
ಕಳ್ಕೊಳ್ಳಲ್ಲ.
ಎಲ್ಲಿ ಹಿಂಗೆ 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 ಪೋಸ್ ಕೊಡು ನೋಡಿ, ಚೆನ್ನಾಗಿ ಕಾಣುತ್ತೆ ನೋಡೋಣ. ಹಿಂಗೆ ಎಲ್ಲರಿಗೂ ಹಿಂಗೆ ತೋರಿಸ್ಬೇಕಲ್ಲ,
ಹೀಗೆ.
ಒಳಕ್ಕೆ ಹಾಕೋದು.
ಹ್ಞೂ
ನೆಕ್ಸ್ಟು ತನು
ಹ್ಞೂ
ನೆಕ್ಸ್ಟ್ ಮದುವೆಗೆ ಅದನ್ನೇ.
ಗೋಲ್ಡ್ ಮಾಡಿಸ್ಕೊಡ್ತಾವ ನಿಂಗೆ.
ಹಾಂ, ಹೆಂಗಿದ್ದು ಹೆಂಗಿದ್ದು
ಚೆನ್ನಾಗಿ ಕಾಣದ?
ಅಲ್ಲಿ ನೋಡು ನೀನು ಕನ್ನಡಿಲಿ.
ಹ್ಞೂ, ಚೆನ್ನಾಗಿ ಕಾಣುತ್ತೆ.
ಹ್ಞೂ
ಚೆಂದಿಲ್ಲ ನಾ ಎಲ್ಲೇ ತೋರಿಸು.
ಅಲ್ಲಿ ನೋಡಲ್ಲಿ.
ಹಾಂ, ಹೇಗೆ ಹೇಗೆ ಅವನಿ ತೆಗೆದ್ಬಿಟ್ಟಿದ್ದೆ.
ಹ್ಞೂ ಪೂರಾ ಫೌಂಡೇಶನ್, ಕನ್ಸೀಲರ್, ಕರೆಕ್ಟರ್, ಸರಿ ಕನ್ಸೀಲರ್ ಹಾಕಿಲ್ಲ, ಕರೆಕ್ಟರ್ ಮತ್ತು ಫೌಂಡೇಶನ್ ಫುಲ್ ಹಚ್ಚಿದ ಮೇಲೆ ಹೀಗೆ ಕಾಣ್ತದೆ. ಸೊ ಇಷ್ಟೇ ಸಾಕು. ಆ್ಯಂಡ್ then ನಾನು ಕಾಂಪ್ಯಾಕ್ಟ್ ಹಾಕಲ್ಲ. ಕಾಂಪ್ಯಾಕ್ಟ್ ಯಾಕೆ ಹಾಕಲ್ಲ ಅಂದರೆ ಅದರ ಅವಶ್ಯಕತೆ ಸದ್ಯಕ್ಕಿಲ್ಲ ನನಗೆ.
ಹೆವಿ ಇಲ್ಲ ಅಲ್ಲ ಮೇಕಪ್. ಸೊ ಅದ್ರ ಬದಲು ನಾನು ಮಾರ್ಸ್ ಅವರ ಆಯಿಲ್ ಬ್ಲೋಟರ್ ಹಾಕ್ತೀನಿ, ಆಯಿಲ್ ಬ್ಲೋಟರ್ ಜೆಲ್ ಕಾಂಪ್ಯಾಕ್ಟ್ ಹಾಕ್ತೀನಿ. This is because ನಂದು ಆಯಿಲಿ ಸ್ಕಿನ್ ಇದೆ, ಆಯಿಲ್ ಜನ್ರೇಟ್ ಆಗ್ತಾನೇ ಇರುತ್ತೆ, ಫುಲ್ ಆಯಿಲಿ ಆಗ್ಬಿಡುತ್ತೆ ಅನಿಸುತ್ತೆ. ಈ ಕ್ರೀಸ್ ಕ್ರೀಸಲ್ಲಿ ಹಿಂಗೆ ಇಲ್ಲೆಲ್ಲ ಮತ್ತು ಈ ಸೈಡಲ್ಲೆಲ್ಲ ಅನಿಸುತ್ತೆ ಆಯಿಲಿ ಆಗುತ್ತೆ. ಸೊ ಅದನ್ನು ಪ್ರಿವೆಂಟ್ ಮಾಡೋಕ್ಕೋಸ್ಕರ ಈ ಆಯಿಲ್ ಬ್ಲೋಟರ್ ಜೆಲ್ ಏನಿದೆ ಅಲ್ಲ, ಸೊ ಇದನ್ನು ಸೊ ನೋಡಿ ಇದೆಲ್ಲ ಫೌಂಡೇಶನ್ ಇದು ಹಚ್ಕೊಂಡ್ಮೇಲೆ ಎಲ್ಲ <laughs> ಟ್ರಾನ್ಸ್ಫರ್ ಆಗಿರೋದು. ಇದನ್ನು ಹೀಗೆ ತಗೊಂಡು ಸ್ವಲ್ಪ ತಗೊಂಡು ಎಲ್ಲಿ ಆಯಿಲಿ ಅನಿಸುತ್ತಲ್ಲ ಅಲ್ಲಿ ಮಾತ್ರ ಹಿಂಗೆ ಟ್ಯಾಪ್ ಮಾಡ್ಕೊಳ್ಳೋದು ಬೇಕು. ಸೊ ಆಯಿಲಿ ಇದ್ದಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಈ ಕಡೆ ಫುಲ್ ಬ್ಲರ್ ಆಗುತ್ತೆ ಗೊತ್ತಾ, ಸ್ಕಿನ್ ಎಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ ಅಂದರೆ ಫುಲ್ ಬ್ಲರ್ ಆಗುತ್ತೆ. ಫುಲ್ ಬ್ಲರ್ ಆಗಿ ನಮಗೆ ಆಯಿಲ್ಲೇ ಇರಲ್ಲ ಫೇಸ್ ಮೇಲೆ, ಹಂಗೆ ಕಾಣುತ್ತೆ ಅಷ್ಟೇ ಐಲೈನರ್ ನೋಡಿ. Next comes to the lips. So ಲಿಪ್ಸಿಗೆ ನಾನು ಸ್ವಿಸ್ ಬ್ಯೂಟಿ ಅವ್ರದ್ದು ಒಂದು ಬೋಲ್ಡ್ ಶೇಡ್ ಹಾಕೊಳ್ತಾ ಇದ್ದೀನಿ ಔಟ್ಲೈನರ್ಗೆ. ಸೊ ಎಷ್ಟು ಬೋಲ್ಡ್ ಇದೆಲ್ಲ. ನಮ್ಮಮ್ಮ ಬಂದರು ಅನಿಸುತ್ತೆ. ಸೊ ಇದು ಔಟ್ಲೈನರ್ ಹಾಕಿ ಆ್ಯಂಡ್ ಇನ್ನೂ ಒಂದು ಇದು ಮಾರ್ಸ್ ಅವ್ರದ್ದು, ಇದನ್ನು ನಾನು ಇದರ ಕೆಳಗೆ ಹಾಕ್ತೀನಿ. ಅದೊಂದು ನನಗೆ ಒಂದು ಶೇಡ್, ಕೈಂಡ್ ಆಫ್ ಶೇಡ್ ಅಂತ ನನಗೆ ಅದು ಇಷ್ಟ ಆಗುತ್ತೆ. ಇದನ್ನು ಕೆಳಗೆ ಇದ್ರ ಇದ್ರ ಕೆಳಗೆ ಹಾಕ್ತೀನಿ.
ಬನ್ನಿ ಮತ್ತ
ಹಾಂ
ಮಳೆ ಬರಂಗದ ರೀ, ಬನ್ನಿ ಅಂದೆ.
ಹ್ಞೂ
ಕಾಣಿಸುತ್ತ
ಸೊ ಈಗ ಇದು ಇನ್ನರ್ ಕಾರ್ನರ್ಗೆ ನಾನು ಝೂಡಿಯೋ ಅವ್ರದ್ದು ಆಲ್ಮೋಸ್ಟ್ ಖಾಲಿ ಆಗ್ತಾ ಇದು. ಸೊ ಝೂಡಿಯೋ ಅವ್ರದ್ದು ಇದೊಂದು ಪರ್ಟಿಕ್ಯುಲರ್ ಶೇಡ್ ಸಾಫ್ಟ್ ಬೆರಿ ಅಂತ. ಸೊ ಅದನ್ನು ಫುಲ್ ಇನ್ನರ್ ಕಾರ್ನರ್ಗೆ ಹಾಕ್ತೀನಿ.
ಶರ್ಟ್ ಬೇರೆ ಹಾಕೋಬೇಕಾ?
ಹ್ಞೂ ಸೊ ಹೀಗೆ inner corner. So it looks like this.
ಯಾವ್ದು ಹಾಕೊಳ್ಳಿ?
ಚಂದ ಇದೆಲ್ಲ ಅಷ್ಟೇ. ಇವಾಗ ಹೊರಡೋದು. ನನ್ನ ಮೇಕಪ್ ಇಷ್ಟೇ. ಮೈ ಇಯರಿಂಗ್ಸ್ ಕೊಡು ಇದಕ್ಕೆ ಯಾವುದಾದ್ರು.
ಅಲ್ಲಿ ಹಾಕೊಂಡಿದೆಯಲ್ಲ, ಅಲ್ಲಿ ಹಾಕೊಂಡು ಇಲ್ಲಿ ಹಾಕತ್ತೀಯ
ಹಾಂ,
ಅಲ್ಲ ಹಾಕೋತೀನಿ ಬಿಡು.
ಏನ್ರಿ?
ಏನು ಹೋಗೋದಾ?
ಅಲ್ಲೋಗಿ ತೋರಿಸ್ತೀನಿ ನಾನು ಇಯರಿಂಗ್ಸು ಅಷ್ಟೇ.
ಹ್ಞೂ, ಆ ರೋಡಂತೂ ಚೂರು ಚೆನ್ನಾಗಿಲ್ಲಪ್ಪ ಸ್ವಾಮಿ. ರೋಡು
ಸುಮ್ಮನೆ ವಾರ ಇದೊಂದು
ಹ್ಞೂ.
ರೋಡು ಚೆನ್ನಾಗಿಲ್ಲ.
ಹಾಕೊಳ್ತೀನಿ.
ಮುಗ್ಬಟ್ಟು.
ಮತ್ತೆ ಹೆಂಗೆ ಬಂದ ನೀನು?
ಇದೇನೆ.
ಇಲ್ಲ, ಇರಲಿ ಬಿಡಿ ಇದೆ.
ಹಾಕೊಳ್ಳಿ ಬಿಡಿ ಇದು.
ಹಾಂ, ಬಿಡು, ಅದನ್ನ ಆಮೇಲೆ ಹಾಕೊಳ್ಳಿ. ಇದಿರಲಿ, ಇದಿರಲಿ ಬಿಡು.
ಹ್ಞೂ ಓಪನ್ ಮಾಡ್ಲಾ ರೀ?
ಇದು ಬೂಟ್. ಆ್ಯಕ್ಚುಲಿ ಡ್ರೆಸ್ಸಿಗೆ ತುಂಬ ಚೆನ್ನಾಗಿ ಕಾಣ್ತಿದೆ. ಲಾಸ್ಟ್ ವ್ಲಾಗಲ್ಲೂ ನಾನು ಈ ಟಾಪ್ ಇದೆ ಹಾಕಿದ್ದೆ ಗೊತ್ತಾ, ನೆನಪಿದ್ರೆ. ಸೊ ಅದನ್ನೇ ಹಾಕ್ಕೊಂಡಿದ್ದು. ಹೇರ್ ಸೆಟ್ ಮಾಡಿಕೊಂಡು let's go.
ಸರಿ ಇದೆ.
ಹೇರ್ ನಾನು ಸ್ಟ್ರೈಟನ್ ಮಾಡಿಕೊಂಡೆ because ಗಾಡಿಯಲ್ಲಿ ಬಂದಿದ್ದೆ, ಫುಲ್ ಟ್ಯಾಂಗಿಲ್ ಆಗಿತ್ತು ಆಗಿದ್ದೀನಿ.
ಇದಕ್ಕಿಂತ ಸ್ವಲ್ಪ ಲೂಸ್ ಇದೆ.
ಸೊ ಮೇಕಪ್ ನಾನು ತೋರಿಸ್ದೆ, ಇದೊಂದು ಮೂಗ್ಬಟ್ಟು ಹಾಕಿದ್ದೀನಿ. ಮತ್ತು ಆ್ಯಕ್ಚುಲಿ ಇದ್ರಲ್ಲಿ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ಹಿಂಗೆ ರೆಡಿಯಾಗಿ ಹೋಗ್ತಾ ಇರೋದು. ಆ್ಯಂಡ್ ಒಂದು ನಿಮಿಷ ಇದು ಹಿಡ್ಕೊ. ನನ್ನ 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 ಟಾಪ್ ಆ್ಯಂಡ್ ಪ್ಯಾಂಟ್ ತೋರಿಸ್ತೀನಿ. ಹೀಗೆ ಸ್ವಲ್ಪ ಕೆಳಗೆ ಇದು ಶಾರ್ಟ್ ಕುರ್ತಾ. ಆ್ಯಂಡ್ ಇನ್ನು ಫುಲ್ ಹಿಂದೆ ಹೋಗು, ಕೆಳಗೆ ಕೆಳಗೆ ಕೆಳ.
ಇವು ಸಿಕ್ಕೋತೇನು
ಹಾಂ ಗೈಸ್, ಇದು ಬೂಟ್ ಕಟ್ ಪ್ಯಾಂಟ್. ನಾನು ಇದು ನಿನ್ನೆ ಇಷ್ಟಪಟ್ಟು ತೊಗೊಂಡಿದ್ದು. ಇದು ಇವಾಗ ಹೋಗೋಣ. ನಾನು ಇನ್ನೊಂದು ಸ್ಲಿಪ್ಪರ್ ತಂದಿತ್ತಲ್ಲ, ಅದೆಲ್ಲಿ? ಹಾಂ, ಹೋಗೋಣ ಬನ್ನಿ ತೋಟಕ್ಕೆ ಹೋಗಿ. ಆದರೆ ರೀಲ್ಸ್ ಮಾಡ್ಕೊಳ್ಳೋಣ. ಬಿಸಿಲಿದ್ದರೆ, ಮಳೆ ಬಂದರೆ ನೋಡೋಣ.
ಮಳೆ ಬರಲ್ಲ.
ಮಳೆ ಬಂದರೂ ಏನಾದರೂ ಬೇಡ. Let's see, ಹೋಗುವ.
ರಾಜಿ ಐತಿ ನಿಂತಾಳ.
ಗೈಸ್, ನಾವು ಬಂದ್ವಿ ತೋಟಕ್ಕೆ. ಇಲ್ಲಿ ನೋಡಿ, ಒಂದು ಕೈಗೆ ಸಿಗ್ತಿಲ್ಲ.
ಸಣ್ಣ ಇದಾವೆ.
ದಪ್ಪ ನಾನು ಬಂದಾಗಿಂದ ಹಂಗೆ ಐತೆ ಅದು.
ಅಲ್ಲ, ಇದೇನಿದು ಹಿಂಗಿದ್ಯಾ? ಬಾಯ್ಲಿ ಕರಿ, ಒಂದು ಕೈ ಹಿಡಿ.
ಅದು ಸ್ಟ್ರಾಂಗ್ ಇದ್ದಾಳೆ. ಸಿಕ್ಕಲ್ಲ, ಕಚ್ಚುತ್ತಾ.
ಸಿಕ್ಕದಿಲ್ಲ. ಹೌದಾ?
ಹ್ಮ್ ಅವು ಎತ್ತರ ರೂಢಿ ಇಲ್ವಲ್ಲ.
ಇಲ್ಲೇ ನಮ್ಮ ಅಜ್ಜಿ ಒಂದಲ್ಲ ಎರಡೆಲ್ಲ ಬೆಕ್ಕು ಸಾಕಿ ಸಾಕ್ತಾರೆ. ಆ್ಯಕ್ಚುಲಿ ತುಂಬ ವರ್ಷದಿಂದ ಒಂದು ಬೆಕ್ಕಿತ್ತು, ಅದು ರೀಸೆಂಟಾಗಿ ಸತ್ತೋಯ್ತಾನೆ.
ಹ್ಮ್ ಇನ್ನೊಂದು ಐತೆ ಅದೆಲ್ಲ
ಹ್ಞೂ
ಬ್ಲ್ಯಾಕಿ.
ಏ, ಏನು ತಿನ್ನಲ್ಲ ನಿಮಗೆ?
ಇದು
ಬಿಸ್ಕೆಟ್ ತಿಂತಾವ ಕಣ್ರಿ.
ಹೌದಾ? ಮತ್ತೆ ತರೋದಾಗುತ್ತಲ್ಲ.
ಇದು ಕ್ಯೂಟ್ ಇದೆ ನೋಡು. ಬಾ ಬಾ ಬಾರೋ ಬಾಡು ಬಾಡು.
ಇರ್ಬೇಕು ಹಾಕಂತಡಿ.
ಟೋಟಲ್ ಏಳು ಹಸ ಕರ ಎರಡು ಸೇರಿದೆ. ಇಲ್ಲಿ ಒಂದಿದೆ ನೋಡಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಎರಡು ಬೆಕ್ಕಿದೆ, ಒಂದ.
ಆ ಕಡೆ ಒಂದು ನಿಮಗೆ ತೋರಿಸ್ಲಿಲ್ಲ, ಅಲ್ಲೊಂದು ಏಳಿದೆ, ಏಳು. ಇದು ಇವಾಗ ಕಟ್ಟಿದ್ದು. ಎರಡು ಬೆಕ್ಕು, ಒಂದು ನಾಯ, ಒಂದು ನಾಯಿ.
ಹ್ಮ್ ನಾಯಿ ಮರಿಯಾಕೈತೆ.
ಹಾಂ, ಎಲ್ಲಿ?
ಅದೆಲ್ಲ ಬೇರೆ ತೋಟಕ್ಕೆ ಹೋಗಿ ಹಾಕ್ಬಿಟ್ಟೈತೆ.
ವಾ ಶಿಟ್, ಸಾರಿ ಗೈಸ್. ಇದು ಇವಳು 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 ನೋಡಿ. ಬಾರೇ ಅಲ್ಲ, ಬಾರೋ.
ಏ ಹುಡುಗಿ, ಗೌರಿ ಗೌರಿ ಅವಳು.
ಹುಡುಗಿನ ಗೌರಿನ?
ನಿಮ್ಮ ಅಕ್ಕ ಹೆಸರಿಟ್ಟಿರೋದು ಅದಕ್ಕೆ ಗೌರಿ.
ಗೌರಿ ಗೌರಿ ಗೌರಿ, ನೀನು ಕೂಗಲ್ವಾ? ಕೂಗು.
ಬಿಸ್ಕೆಟ್ ಇಲ್ವಾ ಇವಕ್ಕ?
ಕೂಗು ಕೂಗು ಓಣಮ್ಮ, ಬಾಮಲ್ಲಿ ಬಾಮಲ್ಲಿ. ಕಳ್ಳೀರು.
ಬಿಸ್ಕೆಟ್ ಹಾಕ್ಲಿ ಅಂತ ನೋಡಿ, ಕವರ್ ಸೌಂಡ್ ಮಾಡಿದ್ರೆ ಹೆಂಗ್ ಓಡ್ಬತ್ತವೆ ನೋಡು, ನೋಡಿಲಿ.
ಬಾಲ ನೋಡು, ಬಾಲ. ಬಿಸ್ಕೆಟ್ ತಿನ್ನುತ್ತಾ?
ಹ್ಮ್
ಹಾ, ಚಂದ ಆಯ್ತು. ಇದು ಒಳ್ಳೆ ಕಾಡು ಬೇಕು ಥರ ಕಾಣಿಸ್ತಾ ಇಲ್ಲ ನಿಮಗೆಲ್ಲ?
ಏನ್ ಕೊಟ್ರು ತಿಂತವೆ ಪಾಪ, ಅವ್ರ ಅಮ್ಮ ಇಲ್ಲ.
ಸಣ್ಣಕ್ಕೆ ಸಣ್ಣಕ್ಕೆ. ಹೇಳು ಎಲ್ಲ ಹಸುಗಳ ಹೆಸರ.
ಅದು ಮಂಗ್ಳಿ,
ಇದು ಮತ್ತು ನಮ್ಮ ಅಮ್ಮ ಗೌರಿ ಅಂತ.
ಅದು ಗೌರಿ, ಅದು ಮೈಸ ಮಂಗ್ಳಿ,
ಹಾಂ ಹಾಂ
ಅದು ಗೌರಿ,
ಹಾಂ ಅದು ಅದು ಅಲ್ಲಿ. ಹಾಂ ಹಾಂ
ಅದು ಗೌರಿ, ಅದು ಗಂಗಾ, ಇದು ಕೆಂಚಿ,
ಹಾಂ
ಅದೊಂದು ಅದ, ಅದು ಸೋಮೆ, ಸೋಮೆ
ಹಾಂ ಅದ್ಯಾಕ ಅದ್ಯಾಕ
ಅದು ಮಂಗಳೂರು ಇದಿರೋದು ಸೋಮೆ ಅಂತ.
ಇದು
ಇದು ಕರ್ಗ ಬ ಬಿಳಿ ಬಣ್ಣ, ಎರಡು ಬಣ್ಣ ಇದ್ದಕ್ಕ ಬಟ್ಟಿ.
ಹ್ಞೂ
ಅದು ಅದು ಕಾಳಿ,
ಹಾಂ ಏನೊಂದು ಕಾಳಿ ಹೇಳಿಲ್ಲ ನೀನು.
ಕಾಳಿ ಅದು.
ಹಾಂ,
ಪಾಪ ಇನ್ನೊಂದು ಇಟ್ಲು ದೊಡ್ಡ ಕಾಳಿ ಹೊಂಟೋದ್ಲು.
ನಮ್ಮಪ್ಪ ಎಲ್ಲಿ ಹೋಗಿದ್ದಾರೆ ಅಲ್ಲಿ. ಸೊ ಚೆನ್ನಾಗಿದೆ, ಪೀಸ್ಫುಲ್ಲಾಗಿ. ನೋಡೋಣ, ಇವಾಗ ರೆಡಿ ಆಗಬೇಕು ಸ್ವಲ್ಪ. ಸೀರೆ ಏನಾದರೂ ಹಾಕಿ ವಿಡಿಯೋ ಮಾಡಬೇಕು ನಾನು, ಆದರೆ ನಮ್ಮಪ್ಪ ಇಬ್ಬರು ಮಾಡೋಣ. ಹಾಯ್ ಮಂಗ್ಳಿ ಮಂಗ್ಳಿ ಶೋಡು ಶೋಡು ನೋಡಿ ಶೋಡು. ನಮ್ಮ ಅಜ್ಜಿ ಹಾಲು ಕರ್ತಾಯಿತ್ತು. ಎಲ್ಲ ಹಸು ಹಸುನೆಲ್ಲ
ಅವ್ರವ್ರ ಜಾಗ ಕಟ್ಟಾಕಾಯ್ತು.
ಅವ್ರ ಒಳಗಡೆ ಹಾಕ್ತಿದೆ. ಇವಾಗ ನಾನು ಇಲ್ಲಿ ನೆಟ್ ಸಿಗಲ್ಲ, ಸೊ ನಾವು ಇವಾಗ ತಲ್ವಾಡಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ತಮಿಳ್ನಾಡು ಹತ್ರ. ಅಲ್ಲಿ ಹೋಗಿ ವ್ಲಾ ವ್ಲಾಗ್ ಅಂತೀನಿ, ರೀಲ್ಸ್ ಎಲ್ಲ ಎಡಿಟ್ ಮಾಡಿ ಪೋಸ್ಟ್ ಮಾಡಿ ವಾಪಸ್ ಬರೋಣ.
ಗಟ್ಟಿ ಹಾಲು ಯಾರಿಗುಂಟು ಯಾರಿಗಿಲ್ಲ.
ಜ್ಯೋತಿಯವರು ಬೆಕ್ಕಿಗೆ ಹಸುವಾಗಿದೆ, ತುಂಬ ಹಾಲಾಗ್ತಾ ಇದ್ದಾರೆ. ಇಲ್ಲಾಂದರೆ ಅದು ಬಿಡೋದೇ ಇಲ್ಲ, ಕೊಯ್ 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 ಅಂದ್ಕೊಂಡಿದೆ.
ಹಿಂಗೆ ಕುಡಿದ್ರೂ ಮೈ ಮಾತ್ರ ಬರಲ್ಲ ಇವಕ್ಕೆ. ಹಾಲೇ ಹಾಕಲ್ವೇನ ಅನ್ಬೇಕು.
ಅದು ಕಾಡಬೇಕು ಅಂದ್ಕೊಳ್ತೀನಿ, ಅದು ಅದೇ ಥರ ಕಾಡಬೇಕುಳಿರೋದು.
ಏ ಇಲ್ಲ, ಅವ್ರಮ್ಮ ಹಂಗೆ ಅಂತ ಇದ್ದಿದ್ದು,
ಮತ್ತೆ ಖಾಲಿ ಆದಮೇಲೆ ಮತ್ತೆ ಕೇಳುತ್ತೆ ನಾನು.
ವೈ ವೈ ಅಂತಾನೇ ಇರುತ್ತಪ್ಪ.
ತನು ರೆಡಿಯಾಗಿ ಬಂದರು ಮತ್ತೆ ನಾರ್ಮಲ್ ಡ್ರೆಸ್ಸಲ್ಲಿ.
ಇವಾಗ ಹೋಗೋದೆ ಹೋಗೋದೇ ಅವ್ರನ್ನ ಬಿಡೋದ ಗೊತ್ತಿಲ್ಲ ಇವರು.
ಹೋಗೋದು ನಾವು ತಲವಾಡಿಗೆ.
ನೀವು ಹೋಗಿ ಹೋಯ್ತೀವಿ ನಾವು.
ಸರಿ, ನಾವು ಬರ್
ನೀವು ಲೇಟ್.
ಅವರು ಬರುವಾಗ ಲೇಟ್ ಆದ್ರೆ ಮತ್ತೆ ಟ್ರಕ್ ಹೋಗುತ್ತೆ ಅಂತ ಹೇಳಿ ಹಾಲು ನಮ್ಮ ಕೈಗೆ ಕೊಟ್ಟರು. May be around two litre, ಎರಡು ಲೀಟ್ರ್ ಹತ್ರ ಇರ್ಬೋದು. ಅದನ್ನ ಇವಾಗ ನಾವು ಡೈರಿಗೆ ಹಾಕಿ ತಾಲ್ವಾಡಿಗೆ ಹೋಗೋದು. ಅದು ವಿಡಿಯೋ ಒಂಚೂರು ಎಡಿಟ್ ಮಾಡ್ಕೊಂಡು ಪೋಸ್ಟ್ ಮಾಡಿಬಿಟ್ಟು ಬರೋದು. ಸೊ ಡೈರಿ ಹತ್ರ ಹೋದಾಗ ತೋರಿಸ್ತೀನಿ ಗೈಸ್. ಇದು ತೊಳಗ್ತಾ ಇದೆ, ರೋಡ್ ಬರೋದು ಚೆನ್ನಾಗಿಲ್ಲ ನೋಡಿ, ಫುಲ್ ಇದು ಅಲ್ಲಾಡುತ್ತೆ ಇದೆ. ಕೇರ್ಫುಲ್ಲಾಗಿ ತೊಗೊಂಡೋಗ್ಬೇಕು. ಅದು ಇದು ಹಾಕಿದ್ದಾರೆ ಏನೋ ಇದು ಪ್ಲಾಸ್ಟಿಕ್ ಪೇಪರು, ಬಟ್ ಆದರೂ ಸ್ವಲ್ಪ ನಂಗೆ ಭಯ. ಡೈರಿಗೆ ಹೋದ್ಮೇಲೆ ತೋರಿಸ್ತೀನಿ ನಾನು. ಫುಲ್ ಆ ರೋಡಲ್ಲಿ ಫುಲ್ ಇದು ಹಾಲೆಲ್ಲ ತೊಳಗ್ತು ಗೈಸ್. ಅದು I guess ಅದು ಆಲ್ರೆಡಿ ಅದು ಪಾತ್ರೆಯಲ್ಲಿ ಮೆತ್ಕೊಂಡಿದ್ದಿದ್ದು ನನ್ನ ಪ್ಯಾಂಟಿಗೆ ಗಾಡಿಗೆಲ್ಲ ಆಯಿತು ಅಂತ. ಅದು ಅಥವಾ ಮತ್ತೆ ತೊಳ್ಕಿದ್ಯೋ ನಂಗೆ ಗೊತ್ತಾಗ್ಲಿಲ್ಲ. ಅಲ್ಲಿಂದ ಒಂದೇ ಕೈಯಲ್ಲಿ ಸೈಡ್ ಇಳ್ಕೊಂಡು ಬಂದೆ. ಈಗ ಅಲ್ಲಿ ರೋಡಿಗೆ ಬಂದ್ವಿ, ಅದಕ್ಕೆ ಆರಾಮ್ಸೆ ಹೋಗ್ತೀವಿ.
ಕಾರಣ ಅಂದರೆ ರೋಡ್ ಸರಿ ಇಲ್ಲ, ಅದು ಮಳೆ ಬಂದು ಹಾಳಾಗ್ತಿದೆ.
ಅದಷ್ಟು ಆ ಕಡೆ ರೋಡ್ ಸರಿ ಇಲ್ಲ. ಸರಿ, ಡೈರಿಗೆ ಹೋಗೋಣ ಬನ್ನಿ.
ಅದಕ್ಕೆ ಟಾರ್ ಗೀರಿಲ್ಲ, ಬರೀ ಕಲ್ಲು ಮಣ್ಣು. ಏನೋ ಹಾಲು ತಗೊಂಡು ಹಾಲು ಹಾಕ್ತಿದ್ದಾಳೆ. ಊರಿಗೆ ಬಂದು ಹಾಲು ಹಾಕೋದು ಇದೆಲ್ಲ ಒಂಥರ ಮರೆಯೋಕ್ಕಾಗಲ್ಲ ಇವೆಲ್ಲ.
ಇದು ಅಲ್ಲ ಹಾಲು ಹಾಕಿದೆ ಅಲ್ಲ, ಅದರದ್ದು ಇದು ಬಿಲ್
ನೋಡಿ ಏನು ಕೆಲಸ ಮಾಡಿದ್ದೀನಿ ನಾನು ಬೀಗ ತಗೊಂಡಿರೋದಕ್ಕೆ.
ಬಿಲ್ ನಮ್ಮ ಬೀಗ ತಂದಿಲ್ಲ ಅಂತನೋ ಅದೇನು ಹೇಳಿದಾರೆ ಗೊತ್ತಿಲ್ಲ ಅವ್ರು. ನಾವು ಕರೆಕ್ಟಾಗಿ ಕಿವಿಗೆ ಹಾಕೊಂಡಿಲ್ಲ, ಅದಕ್ಕೆ ಇವ್ರು ಆ ಕಡೆ ಇಳಿದು ಎಲ್ಲ ಐಟಮ್ ಎಲ್ಲ ಎತ್ತಿಟ್ಬಿಟ್ಟು ಬರ್ತಾ ಇದ್ದಾರೆ ಪುನಃ ವಾಪಸ್ಸು. ಆ್ಯಕ್ಚುಲಿ ಸೋನೆ ಆಗ್ತಾಯಿದೆ, ಗೊತ್ತಿಲ್ಲ. ನಾನು ಮಳೆ ಬರುತ್ತಂತ ಇದೀನಿ, ಅಪ್ಪ ಕೇಳ್ತಿಲ್ಲ, ಬರಲ್ಲ ಹೋಗೋಣ ಹೋಗೋಣ ಅಂತಿದ್ದಾರೆ, ನೋಡೋಣ. ಇದು ಬಿಲ್ಲಲ್ಲಿ ಬಂದು ಬಂದಿಗೌಡನಲ್ಲಿ ನಮ್ಮೂರ ಹೆಸರು ಇದು ಎಲ್ಲ ನಾರ್ಮಲ್ ಎಲ್ಲ ಕಡೆ ಹೆಂಗೆ ಹಾಕ್ತಾರೆ ಹಂಗೆ ಹಾಕಿ ಕೊಟ್ಟಿದ್ದಾರೆ. ಎಷ್ಟು ಲೀಟರ್ ಆಯಿತು ಗೊತ್ತಾ? ಬೋರ್ಡ್ ಗರ್ ದೇವ್ರನೇ ಗೊತ್ತಾಗ್ತಾ ಇಲ್ಲ. ಹಾಂ, ಟೂ ಪಾಯಿಂಟ್ ಸಿಕ್ಸ್ಟಿ ಟೂ ಆಯಿತು. ಇವಾಗ ಬನ್ನಿ ಹೋಗೋಣ. ಹ್ಮ್ ಮತ್ತೆ ಇವಾಗ ತಾಲ್ವಾಡಿಗೆ ಎಲ್ಲಿ ಮಳೆ ಬರ್ತಿದೆ ಪಪ್ಪ, ಬಟ್ ನೋಡುವ, ಆದ್ರೆ ಹೋಗೋಣ, ಇಲ್ಲ ಅಂದ್ರೆ ಅಲ್ಲೇ ಎಲ್ಲಾರ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗೋದ. ಬಸ್ ಹೋಗ್ತೈತಿ. ಸೊ ಈಗ ಮಳೆ ನೋಡಿ ಎರಡ್ ನಿಮಿಷ ಬರುತ್ತೆ, ಮತ್ತೆ ಸ್ಟಾಪ್ ಆಗತ್ತೆ, ಮತ್ತೆ ಬರುತ್ತೆ, ಮತ್ತೆ ಸ್ಟಾಪ್ ಆಗುತ್ತೆ.
ಇಲ್ಲ, ಅಲ್ಲಿ ಹನಿ ಬೀಳ್ತಾ ಇತ್ತು, ಹನಿನೂ ಬೀಳ್ತಾ ಇಲ್ಲ ಇಲ್ಲಿ.
ಆ ನನ್ಗೆ ಹನಿ ಬರ್ತಾ ಇದೆ ಅಂತಾನೆ ತಲೆಗೆ ಹನಿ ಆಗ್ಬಾರ್ದಂತ ಇದು ಹಾಕೊಂಡಿದೀನಿ. I ಲುಕ್ ಕಾಮಿಡಿ, ಪರವಾಗಿಲ್ಲ.
ಈ ಬ್ರಿಡ್ಜ್
ನನ್ ಮಳೆ ಬರ್ತದೆ ಇವಾಗ ನೋಡ್, ನೀರ್ ಸ್ವಲ್ಪ ಇವಾಗ
ಈ ಬ್ರಿಡ್ಜಿಂದ ಈ ಕಡೆ ಬಂದ್ಬಿಟ್ಟು ತಮಿಳ್ನಾಡು ಅಂತೆ, ಆ ಕಡೆ ಬಂದು ಕರ್ನಾಟಕ ಅಂತ.
ಅಂತೆ ಕಂತೆಗಳು.
ಹಾ, ನಮಗ್ ಗೊತ್ತಿಲ್ಲ ಹಾಗೆ ಹೇಳೋದ್ರಿಂದ ನಾವು.
ಬಟ್ ಆಕ್ಚುಲಿ ನಾನು ಫಸ್ಟ್ ವ್ಲಾಗಲ್ಲೂ ಹೇಳಿದ್ದೆ, ನಮ್ಮ ಮಾವ ಹೇಳಿದ್ರು.
ಹೌದು, ಓ, ಪಾನಿಪುರಿ ತಿನ್ನಕ್ ಹೋಗಿದ್ರಲ್ಲ.
ಪಾನಿಪುರಿ ತಿನ್ನಕ್ಕೆ ಆ್ಯಂಡ್ ಆಲ್ಸೋ ದೀಪಾವಳಿ ಟೈಮಲ್ಲೇ ಗೈಸ್ ಪಟಾಕಿ ತರಕ್ಕೆ ಹೋಗಿದ್ದು.
ಹೌದು ಹೌದು,
ನೋಡಿಲ್ಲ ಅಂದ್ರೆ ಹೋಗಿ ನೋಡಿ ನೀವು. ನೋಡಿ ಫುಲ್ ಕತ್ಲೆ ಏನಾಗಿಲ್ಲ, ಸ್ವಲ್ಪ ಬ್ರೈಟ್ ಇದೆ. ಬರೋ ಅಷ್ಟ್ರಲ್ಲಿ ಫುಲ್ ಕತ್ಲೆ ಆಗುತ್ತೆ ಫುಲ್. ಇಲ್ಲೂ ಕೂಡ ಹಂಗೆ ಇತ್ತು. ಆ ಕಡೆ ಅಲ್ಲಲ್ಲಿ ಒಂದೊಂದು ಮನೆ, ಜಾಸ್ತಿ ಮನೆ ಇಲ್ಲ, ತೋಟ ಜಾಸ್ತಿ.
ಎಲ್ಲ ಈ ರೀತಿ ತೋಟಗಳು.
ಇನ್ನು ಈ ಕಡೆಯಿಂದ ಫುಲ್ ತಮಿಳ್, ಎಲ್ಲ ತಮಿಳ್ ಪೀಪಲ್ಸ್, ಎಲ್ಲರೂ ತಮಿಳ್, ಎಲ್ಲ ಅಂಗಡಿಯವರು ಅಷ್ಟೇ ತಮಿಳ್ ಅವರೇ.
ಕನ್ನಡ ಮಾತಾಡ್ತಾರೆ,
ಆ
ಕನ್ನಡನೂ ಮಾತಾಡ್ತಾರೆ.
ಕನ್ನಡ ಮಾತಾಡ್ತಾರೆ, ಬಟ್ ಮೋರ್ ತಮಿಳಿಯನ್ಸ್.
ತಮಿಳವರಾದ್ರೂ ಕನ್ನಡನೇ ಅಲ್ಲಿ ಮಾತಾಡೋದು ಜಾಸ್ತಿ.
ಹಾಕಿದ್ದಾಯ್ತು ವಿಡಿಯೋ ಗೈಸ್. ಒಂದು ವಿಡಿಯೋಗೋಸ್ಕರ ಎಷ್ಟು ದೂರ ಬಂದು ಇಲ್ಲಿ ಎಡಿಟ್ ಮಾಡಿ ಹಾಕಿದ್ದೆ ಆಯ್ತು. ಏನ್ ನಾನೇನು ತಿನ್ಲಿಲ್ಲ, ಏನು ತಿನ್ಬೇಕಂತ ಅನ್ನಿಸ್ಲಿಲ್ಲ. ತಿನ್ಲಾ,
ತಿನ್ನೇ ತಿಂತೀಯ ಬಾ.
ಮನೆಗೆ ಹೋಗಿ ಊಟ ಮಾಡುವ. ನಾಳೆ ಯಾವಾಗಾರ ಬಂದಾಗ ತಿಂತೀನಿ. ಏನ್ ಯಾ ಮತ್ತೆ ಹೋಗುವ ಗೈಸ್. ನಾನು ಹೇಳ್ದೆ ಅಲ್ಲ ಬರ್ಬೇಕಾದ್ರೆ ಸ್ವಲ್ಪ ಬೆಳಗಿತ್ತು, ಇವಾಗ ನೋಡಿ ಫುಲ್ ಪೂರ ಕತ್ಲೆ ಆಗುತ್ತೆ. ಮನೆಗೆ ಹೋಗಿ ಸಿಗ್ತೀನಿ. ಇವ್ರು ನೋಡಿ ಇವಾಗ ಹೋಗ್ತಾ ಇದಾರೆ, ರೋಡಲ್ಲಿ ಸಿಕ್ಕಿದ್ರು.
ಹ್ಮ್ ಬಾ, ಕುತ್ಕೋಬೋದು ಬಾ ಜ್ಯೋತಿ.
ನೋಡಿ ಎಷ್ಟು ಕತ್ಲ ಆದ್ರೂ ಧೈರ್ಯವಾಗಿ ಹೋಯ್ತಾ ಇದೀವಿ.
ಫುಲ್ ಕತ್ಲೆ ನೋಡಿ,
ಎಷ್ಟು ಟೈಮು?
ಕುತ್ಕೋಬೋದು,
ಫುಲ್ಲು ಕತ್ಲೆ.
ನೀ ಕುತ್ಕ, ನಾ ಬರ್ತೀನಿ, ಕುಡ್ಬೇಡ್ರಿ.
ಟೈಮ್
ಕುತ್ಕೋ ಕುತ್ಕೊಳ್ಳಿ, ಪರವಾಗಿಲ್ಲ, ಕುತ್ಕೋಬೋದು.
ಏ ಇಲ್ಲ,
ಫುಲ್ ಕತ್ಲೆ ಅಲ್ಲಿ ಬರ್ತಾ ಇದ್ರು.
ಹೋಗೋಣ.
ಇವಾಗ ನಾಲ್ಕು ಜನ, ತ್ರಿಬಲ್
ಟ್ರಿಪಲ್
ಮುಂದೆ ನೋಡಿ, ಅಲ್ಲಿ ಆ ಕಡೆ ಮುಂದೆ ನೋಡಿ.
ಅಲ್ಲ ಫೋರ್. ಮುಂದೆ ಏನು ಕಾಣ್ತಾ ಇಲ್ಲ, ತೋರ್ಸಕ್ಕೆ ಏನು ಕಾಣ್ತಿಲ್ಲ. ಆಕಸ್ಮಿಕವಾಗಿ ಸಿಕ್ಕಿದ್ರು.
ಕತ್ಲವ ಸರಿಯಾಗಿ.
ನಾನೇ ನಾನ್ ಕಂಡಿಡಿತಾ ಇದ್ದಿಲ್ಲ, ನಮ್ಮ ಅಪ್ಪನೇ ನಿಲ್ಸಿದ್ದು.
ಏ ನಾನು ಗಾಡಿ ನೋಡ್ದಾಗ್ಲೇ ಕಂಡಿಡ್ದೆ ಬರ್ತಾ ಇದಾರೆ ಅಂತ.
ಅವರು ಫೋನ್ ಮಾಡಿದ್ರು, ಇನ್ನೂ ಹಳ್ಳದ ಹತ್ರ ಇದೀವಿ, ನಡ್ಕೊ ಬರ್ತಾ ಇದೀವಿ ಅಂತ.
ನೋಡಿ ಕತ್ಲೆ,
ನಾನು
ಅದಕ್ಕೆ ಮನೆ ಹತ್ರ ಬರ್ತೀನಿ ನಡೀರಿ.
ಲೈಟ್ ಹಾಕೊಳ್ದೆ ಬರ್ತಾ ಇದ್ರಾ?
ಹಾಕೊಂಡಿದ್ನಲ್ಲ ಟಾರ್ಚ. ಏನ್ ಭಯ ಏನಿಲ್ಲ ಇಲ್ಲಿ.
ಮೊಸರು ಹೋಗಿ ಬಾ ಅಂದ್ರೆ ಹೋಯ್ತೀನಿ ಅವ್ರು.
ಹ್ಮ್ ಹೋಯ್ತಿದೆ ಕುಂಟ್ಕೊಂಡು.
ನಿನಗ್ ಲೈಟ್ ಎಲ್ಲಿದ್ದು?
ಹಾ, ಅದೆಲ್ಲ ಫೋನ್ಲಿ ಫೋನ್ಲಿ ಹಾಕಕ್ ಚೆನ್ನಾಗದ.
ನಿಂಗ್ ಲೈಟ್
ದೇವಸ್ಥಾನ ಹಾಕು.
ದೇವಸ್ಥಾನ ನಮ್ಮೂರ್
ರೆಡಿ ಆಗಿದೆ ಈಗ
ಎಂಟು ವರ್ಷ ಇಲ್ಲ ಅದಕ್ಕೆ.
ಇವಾಗ ಇವಾಗ ರೆಡಿ ಮಾಡ್ತಾರೆ.
ಬಂದೀಶ್ವರ.
ಆಮೇಲೆ ಮಾಡ್ತೀವಿ ಅದ್ರ ಬಗ್ಗೆ.
ನಂಗೇನ್ ಗೊತ್ತಿತ್ತು ಕೀ
ನೋಡಿ, ಕೀನಾ ಮುಂದೆನೆ ಇಟ್ಟಿದೆ.
ನನಗ್ ಗೊತ್ತಿಲ್ಲ, ನಾನ್ ನೋಡಿಲ್ಲ, ನನ್ ನಾನ್
ನಾನು ಸರ್ಕಸ್ ಎಲ್ಲ ಮಾಡಿದೀನಿ.
ಹೌದಾ?
ಯಾವ್ದೋ ಜ್ಞಾನದಲ್ಲಿ ನನ್ಗೇನ್ ಗೊತ್ತು.
ನೀವು ಫೋನ್ ಮಾಡ್ಬೇಕಾಗಿತ್ತು ತಾನೇ, ನಾನು ಹೇಳಿಲ್ವ ನಿನ್ಗೆ?
ಅಲ್ಲಿ ನೋಡಿ ಅಲ್ಲಿ ಕಪ್ಪೆ.
ತನು ಒಳಗಡೆ ಇದೆ, ಮೇಲಿದೆ, ಕೆಳಗಡೆ ಇದೆ ಅಂತ.
ನನಗೇನ್ ಗೊತ್ತು, ನನ್ಗೆಲ್ಲ ಗೊತ್ತಿಲ್ಲ.
ಯಾರು ಪಟಾಕಿನ ಹೊಡಿತಾ ಇಲ್ಲ ಇಲ್ಲಿ? ಅವ್ರು ಹೊಡಿತಾರ ಅನ್ಸುತ್ತೆ ಕಣೆ,
ನೀನೇ ತಗೊಂಡು ಯಾರು
ಪವಿ ಅವರು
ಗೊತ್ತಿಲ್ಲ ಅಷ್ಟೇ.
ದೀಪ ಹಚ್ತಾರ.
ಇವಾಗ ಮೊನ್ನೆಗೆ ಬಂದಿದ್ದು ವಿಡಿಯೋ ಹಾಕಿದ್ದೆ, ಅದು ಬ್ಲ್ಯಾಕ್ ಸ್ಯಾರಿ ಒಳಗೆ ಮಾಡಿದ್ದು.
ಯಾವ ವಿಡಿಯೋ ಹಾಕಿದ್ರಿ?
ಹೋಗಿ ನೋಡಿ, ನೋಡಿಲ್ಲ ಅಂದ್ರೆ. ತನುವು ಅರಳಿ ಅದಕ್ಕೆ.
ಅದು ಹಾಕಿದ್ರಾ? ಅಲ್ಲಿ ಎಷ್ಟು ಸಿಗುತ್ತಲ್ಲ?
ಹ್ಮ್
ನಮ್ಮ ನೆಟ್ಟೇ ಪ್ರಾಬ್ಲಮ್ ನಮ್ಮೂರಲ್ಲಿ.
ಅಷ್ಟೇ. ಮನೆಗೆ ಬಂದು ಫ್ರೆಶ್ ಅಪ್ ಆಯ್ತು, ನಂದು ಊಟ ಆಯಿತು. ಇವರಿಬ್ಬರು ಊಟ ಮಾಡ್ತಿದ್ದಾರೆ.
ಊಟ ಮಾಡ್ತಿದ್ದಾರೆ. ಸೊ ಯಾ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆ್ಯಂಡ್ ಕೆಳಗಡೆ ಹೈಪ್ ಅದನ್ನು ಕ್ಲಿಕ್ ಮಾಡಿ. Thank you. ಹೀಗೆ ನೆಕ್ಸ್ಟ್ ವ್ಲಾಗ್ಗೆ ವೇಟ್ ಮಾಡ್ತಾಯಿರಿ ಗಾಯ್ಸ್.